ಇನ್ನು ಧರ್ಮಸ್ಥಳ ತಲೆಬುರುಡೆ NIA ತನಿಖೆಗೆ ಸತೀಶ್ ಜಾರಕಿಹೊಳಿ ಬೆಂಬಲವನ್ನ ಸೂಚಿಸಿದ್ದಾರೆ. NIA ತನಿಖೆ ಆದ್ರೆ ಒಳ್ಳೇದು ಅಂತ ಸತೀಶ್ ಜಾರಕಿಹೊಳಿ ಅದನ್ನ welcome ಮಾಡ್ತೀವಿ ಅಂತ ಇದ್ದಾರೆ. NIA ತನಿಖೆ ಆದ್ರೆ ಷಡ್ಯಂತ್ರ ಸೂತ್ರಧಾರಿಗಳು ಹೊರಬರ್ತಾರೆ, ಧರ್ಮಸ್ಥಳ ಕಳಂಕ ಮುಕ್ತವಾಗಬೇಕು ಅಂದ್ರೆ NIA ತನಿಖೆ ಆಗಬೇಕು ಅಂತ, ಅಂದ್ರೆ ಬಿಜೆಪಿಗರ ಆಸೆಗೆ ಓಕೆ ಅಂದಿದ್ದಾರೆ. ಓಕೆ, NIA ತನಿಖೆ ಆಗುತ್ತಾ ಇದ್ರಲ್ಲಿ ಅನ್ನುವಂತಹದ್ದು ಕುತೂಹಲ ಮೂಡಿಸ್ತಾ ಇದೆ. ಇದೀಗ ಬಿಜೆಪಿ ನಾಯಕರ ಆಗ್ರಹಕ್ಕೆ ಸಹಮತವನ್ನ ಸತೀಶ್ ಜಾರಕಿಹೊಳಿ ವ್ಯಕ್ತಪಡಿಸಿದ್ದಾರೆ. ಸದ್ಯ ಇದು SIT ತನಿಖೆ ಇದೆ, SIT ತನಿಖೆ ಆಗ್ತಾ ಇದೆ. ಧರ್ಮಸ್ಥಳ SIT ತನಿಖೆ ಕಾಂಗ್ರೆಸ್ ಮಾಡಿಸಿದ್ದಲ್ಲ, ಕೋರ್ಟ್ ಆದೇಶ ಇತ್ತು, ಕೋರ್ಟ್ ಆದೇಶ ಸೂಚಿಸಿದಕ್ಕೆ ನಾವು ತನಿಖೆ ಮಾಡಿಸಿದೀವಿ. NIA ಬರುತ್ತೆ ಅಂದ್ರೆ ನೋ ಪ್ರಾಬ್ಲಮ್, ನಾವು welcome ಮಾಡ್ತೀವಿ ಅದನ್ನ ಅಂತ ಇದ್ದಾರೆ. ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ಲಿ. ಓಕೆ, ಅಗೈನ್ ಧರ್ಮಸ್ಥಳದ ಕಡೆಗೆ ಹೋಗೋಣ. ವೀಕೆಂಡ್ ಆಗಿರೋದ್ರಿಂದ ಭಕ್ತಾದಿಗಳು ಸ್ವಲ್ಪ ಹೆಚ್ಚಾಗೇ ಇದ್ದಾರೆ, ಮತ್ತೆ ರಾಜಕೀಯ ನಾಯಕರುಗಳು ಜಾಥಾ ಎಲ್ಲ ಮಾಡ್ತಾ ಇದ್ದಾರೆ. ಏನಂತಾರೆ ಈ ಇನ್ಸಿಡೆಂಟ್ ಬಗ್ಗೆ? ಇದ್ರ ಬಗ್ಗೆ ಲೈವ್ ಜಾಯ್ನ್ ಆಗ್ತಾ ಇದ್ದಾರೆ ನಮ್ಮ ಚಾನೆಲ್ನ senior editor Radha Hiregoudar. Madam ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಾ ಇದೆ ಅನ್ಕೊಳ್ತೀನಿ. ತನಿಖೆ ಆಗ್ಬೇಕಾದ್ರೆ ಹೋಗಿದ್ರಿ, ಇದೀಗ ತನಿಖೆ ಮಕಡೆ ಮಲ್ಕ್ ಅಂದ್ರೆ ಒಂದ್ ರೀತಿ ಎಲ್ಲ ಉಲ್ಟಾ ಪಲ್ಟಾ ಆಗಿದೆ. ಈಗ ಹೋಗಿದ್ದೀರಿ, ಏನಂತಾರೆ ಭಕ್ತಾದಿಗಳು? ನಂಬರ್ಸ್ ಹೇಗಿದೆ?
ಭಕ್ತಾದಿಗಳ ಸಂಖ್ಯೆಯಲ್ಲಿ ಯಾವತ್ತೂ ಕೂಡ ಇಳಿಮುಖ ಆಗಿಲ್ಲ ವಿದ್ಯಾ. ಯಾಕೆ ಅಂತಂದ್ರೆ ಈ ಒಂದು ತನಿಖೆ ಆರಂಭವಾದಂತಹ ಸಂದರ್ಭದಲ್ಲಿ ಒಂದು ಸಣ್ಣ ಅನುಮಾನ ಅಂತೂ ಇದ್ದದ್ದು ಸ್ಪಷ್ಟ. ಆದರೆ ಆ ಅನುಮಾನಗಳೆಲ್ಲ ಕಾಲ ಕಳೆದ ಹಾಗೆ 15 ದಿನಗಳಲ್ಲಿ ನೀರು ಹರಿದ ಹಾಗೆ ಹರಿದು ಹೋಯ್ತು. ಏನೋ ಆಗೋಗ್ಬಿಟ್ಟಿದೆ, ಏನೋ ಆಗಿದೆ ಅನ್ನುವಂತಹ ಒಂದು ಕಪ್ಪು ಮೋಡ ಏನಿದೆ ಅಲ್ಲ, ಅದು ಸರಿದು ಈಗ ಆಕಾಶ ಒಂದ್ ರೀತಿ ಕ್ಲಿಯರ್ ಆಗಿದೆ. ಈ ಮಧ್ಯೆ ಜನ ಮಾತ್ರ ನಂಬಿಕೆ ಕಳೆದುಕೊಂಡಿರಲಿಲ್ಲ ಫ್ರಮ್ the first day. ಯಾಕೆ ಅಂದ್ರೆ ಧರ್ಮದ ವಿಚಾರದಲ್ಲಿ ಬಂದಂತಹ ಈ ಒಂದು ಅನುಮಾನ ಏನಿದೆ ಅದನ್ನ ಡೆಫಿನೆಟ್ಲಿ ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿ ಅದನ್ನ ಬಗೆಹರಿಸ್ತಾರೆ ಅನ್ನುವಂತಹ ಒಂದು ಕಾನ್ಫಿಡೆನ್ಸ್ ಜನರಲ್ಲೂ ಕೂಡ ಇತ್ತು. ಈ ಮಧ್ಯೆ ಆ ಅನಾಮಿಕ ಭೀಮನ ಕಾನ್ಫಿಡೆನ್ಸ್ ನೋಡಿ ಏನೋ ಆಗ್ಬಿಟ್ಟಿದೆಯೇನೋ, ಏನೋ ಆಗಿದೆಯೇನೋ ಅಂತ ಅಂದುಕೊಂಡಿದ್ದಂತಹ ಜನರಿಗೆ ಈಗ ಒಂದು ನಿರಾಳತೆ ಇದೆ. ಮತ್ತೆ ತಮ್ಮ ಒಂದು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗುವಂತಹ ಯಾವ ಘಟನೆಗಳು ನಡೆದಿಲ್ಲ ಅನ್ನುವಂತಹ ಸಮಾಧಾನ ಇದೆ. ರಾಜ್ಯಾದ್ಯಂತ ಬಹಳಷ್ಟು ಸಂಖ್ಯೆಯಲ್ಲಿ ಜನ ಇಲ್ಲಿಗೆ ಬರ್ತಾ ಇದ್ದಾರೆ, ಬಂದು ದೇವರ ದರ್ಶನ ಮಾಡ್ತಾ ಇದ್ದಾರೆ. ಅದೇ ರೀತಿ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರನ್ನು ಕೂಡ ಭೇಟಿ ಮಾಡ್ತಾ ಇದ್ದಾರೆ.
ಬಹಳ ಸಂಖ್ಯೆಯಲ್ಲಿ ಜನ ಜಾಥಾ ಮೆರವಣಿಗೆ ಸೇರಿದಂತೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಹಾಕಿಕೊಂಡು ಧರ್ಮಸ್ಥಳಕ್ಕೆ ಬರ್ತಾ ಇರೋದನ್ನ ನೋಡಿದ್ದಾರೆ. ಜನರ ಭಕ್ತಿ ಮತ್ತು ಜನರ ನಂಬಿಕೆಗಿಂತ ದೊಡ್ಡದು ಯಾವ್ದು ಇಲ್ಲ ಅಂತ ಅನ್ಸುತ್ತೆ. ನಾನೀಗ ಧರ್ಮಸ್ಥಳದಲ್ಲೇ ಇದ್ದೇನೆ. ಇದು ನೋಡಿ, ಈಗ ಈ ಎಡಭಾಗದಲ್ಲಿರೋದು ಧರ್ಮಸ್ಥಳ ದೇವಸ್ಥಾನ. ಈಗ ಅಲ್ಲಿ ಪೂಜೆ ನಡೀತಾ ಇದೆ. ಆ ಒಂದು ಗಂಟೆಯ ನಿನಾದವನ್ನು ಕೂಡ ತಾವು ನೋಡಬಹುದು. ಮೋಸ್ಟ್ಲಿ ಅಲ್ಲಿ ಮಂಗಳಾರತಿ ನಡೀತಾ ಇದೆ ಅಂತ ಅನ್ಸುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ದೇವಸ್ಥಾನದಲ್ಲಿ ಮೊಳಗ್ತಾ ಇರುವಂತಹ ಗಂಟೆಯ ಸದ್ದನ್ನ ತಾವು ಕೇಳಿಸ್ಕೊಳ್ಬಹುದು. ಇನ್ನು ಈ ಕಡೆ ನನ್ನ ಬಲಭಾಗದಲ್ಲಿ ಇರುವಂತದ್ದು ಇದು ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರ ನಿವಾಸ. ಈ ಮಧ್ಯೆ ಚಿಕ್ಕಮಗಳೂರಿನಿಂದ ಬಹಳಷ್ಟು ಸಂಖ್ಯೆಯಲ್ಲಿ ಜನರು ಬಂದಿದ್ದಾರೆ. ಇಲ್ಲಿ ಬೆಂಬಲವನ್ನ ವ್ಯಕ್ತಪಡಿಸೋದಕ್ಕೆ ಮತ್ತು ಧರ್ಮದ ವಿಚಾರದಲ್ಲಿ ನಾವ್ಯಾವತ್ತೂ ಕೂಡ ಒಂದು ನಮ್ದು ಒಗ್ಗಟ್ಟು ಅನ್ನೋದನ್ನ ಸಾಬೀತುಪಡಿಸೋದಕ್ಕೆ ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೂಡ ಜನ ಬರ್ತಾ ಇದ್ದಾರೆ ಮೆರವಣಿಗೆ ಜಾಥಾಗಳ ಮೂಲಕ. ರಾಜಕೀಯ ನಾಯಕರುಗಳು ಒಂದು ಕಡೆ ಆದ್ರೆ ಜನಸಾಮಾನ್ಯರು ಕೂಡ ಒಂದು ವಿಶೇಷವಾಗಿ ತಂಡಗಳನ್ನ ರಚಿಸಿಕೊಂಡು ಚಿಕ್ಕಮಗಳೂರಿನಿಂದ ಇಲ್ಲಿಗೆ ಬಂದಿದ್ದಾರೆ. ಈಗ ನಮ್ಮ ಬಿಜೆಪಿಯ ಪರಾಜಿತ ಅಭ್ಯರ್ಥಿ ಕೂಡ ಇದ್ದಾರೆ. ಸರ್, ತಾವು ಇವತ್ತು ಏನ್ ಬಂದಿದ್ದೀರಿ, ಇದು ಒಂದು ನಾರ್ಮಲ್ ಭೇಟಿನಾ ಅಥವಾ ಇದಕ್ಕೆ ಇತ್ತೀಚೆಗೆ ಆದಂತಹ ಕೆಲವೊಂದು ವಿಷಯಗಳು ಮತ್ತು ಈ ತನಿಖೆ ಇದೆಲ್ಲದರ ಹಿನ್ನೆಲೆಯಲ್ಲಿ ತಮ್ಮ ಭೇಟಿನ ಹೇಗೆ ಇದು?
ನೋಡಿ, ನಾವು ಬಂದಿರುವಂತದ್ದು ಇತ್ತೀಚೆಗೆ ಏನು ಬೆಳವಣಿಗೆಗಳಾದವು ಅದನ್ನ ವಿರೋಧಿಸಿ, ಅದನ್ನ ಖಂಡಿಸಿ, ಧರ್ಮಸ್ಥಳವನ್ನ ನಮ್ಮ ಧಾರ್ಮಿಕ ಕ್ಷೇತ್ರ, ವೀರೇಂದ್ರ ಹೆಗ್ಗಡೆ ಅವರು ನಮ್ಮ ಸಮಾಜದ ಇಡೀ ದೇಶಕ್ಕೆ ಒಬ್ಬ ಆದರ್ಶ ಪುರುಷ, ಅದನ್ನು ಬೆಂಬಲಿಸಿ ನಾವಿಲ್ಲಿಗೆ ಬಂದಿದ್ದೀವಿ. ನೋಡಿ, ಭೇಟಿಯಾದ್ವಿ.
ಭೇಟಿಯಾದ್ರ? ಏನ್ ಹೇಳಿದ್ರು?
ಅವರು ಏನು ಮಾತೇ ಆಡಲ್ಲ, ಅವರು ದೇವರಿದ್ದಂಗೆ, ದೇವ್ರು ಮಾತಾಡಲ್ಲ ಯಾವಾಗ್ಲೂ, ಎಲ್ಲ ಗಮನಿಸ್ತಾ ಇರ್ತಾರೆ.
ಮಾತಾಡಿಲ್ಲ.
ನೋಡಿ, ಧರ್ಮಸ್ಥಳ ಅಲ್ಲ ಮಾತಾಡ್ತಾರೆ, ಸಮಯ ಬಂದಾಗ ಮಾತಾಡ್ತಾರೆ.
ಹಂಗ ಅನ್ಬೇಡಿ, ದೇವ್ರು ಮಾತಾಡ್ತಾರೆ.
ಧರ್ಮಸ್ಥಳ ಈ ಭಾಗದ ಧಾರ್ಮಿಕ ನಂಬಿಕೆಗೆ ಹೆಸರುವಾಸಿಯಾಗಿರುವಂತಹ ಸ್ಥಳ. ಧರ್ಮಸ್ಥಳದಿಂದ ಶೈಕ್ಷಣಿಕ ಸಂಸ್ಥೆಗಳು, ನೂರಾರು ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಲಕ್ಷಾಂತರ ಜನ ಶಿಕ್ಷಣ ಪಡೆದು ದೇಶ ವಿದೇಶಗಳಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮಾಡಿ ಲಕ್ಷೋಪಲಕ್ಷ ಮಹಿಳೆಯರು ತಮ್ಮ ಆರ್ಥಿಕ ಅಭಿವೃದ್ಧಿ ಸ್ವಾವಲಂಬಿ ಜೀವನ ನಡೆಸ್ತಾ ಇದ್ದಾರೆ. ಹಾಗೆ ಜ್ಞಾನ ವಿಕಾಸ 108 ಕಾರ್ಯಕ್ರಮಗಳ ಮುಖಾಂತರ ಒಂದು ಸರ್ಕಾರ ಮಾಡದೇ ಇರುವಂತ ಕೆಲಸವನ್ನ ಧರ್ಮಸ್ಥಳ ಮಾಡ್ತಾ ಇದೆ. ಇಲ್ಲಿ ಬರುವಂತ ಎಷ್ಟೋ ಜಗಳಗಳು ಸೆಟ್ಲ್ ಆಗ್ತದೆ
ಇಲ್ಲ, ಸರ್ಕಾರಗಳಲ್ಲಿ ಎಲ್ಲ ಉಚಿತ ಇರುತ್ತೆ ಬಿಡಿ.
ಇರುತ್ತೆ. ಆದ್ರೆ ಇಲ್ಲಿ ನಾನೇನ್ ಹೇಳ್ತಾ ಇದ್ದೀನಿ, ಯಾವನೊಬ್ಬ ಅನಾಮಿಕ, ಯಾವನೊಬ್ಬ ಅನಾಗರಿಕ ಇಲ್ಲ ಬುಡ ಇಟ್ಕೊಂಡು ಬಂದ ತಕ್ಷಣ SIT ನ ರಚನೆ ಮಾಡಿದ್ರಲ್ಲ ಕರ್ನಾಟಕ ಸರ್ಕಾರ, ಅದೇ ಮೊದಲನೇ ತಪ್ಪು. ಕೋರ್ಟ್ SIT ಮಾಡ್ಲಿ ಅಂತ ಹೇಳಲಿಲ್ಲ, ತನಿಖೆ ಮಾಡಿ ಅಂತ ಹೇಳ್ತಾ SIT ಯಾಕೆ ಮಾಡಿದ್ರಿ?
ಅಲ್ಲ, SIT ಮಾಡಿದ ಮೇಲೆ ನಮ್ಮ ನಂಬಿಕೆ ಯಾಕೆ ಅಂದ್ರೆ ಇಷ್ಟು ದಿನ ಬರೀ ಆರೋಪಗಳೇ ಕೇಳಿ ಬರ್ತಾ ಇತ್ತು, ಧರ್ಮಸ್ಥಳದ ಬಗ್ಗೆ ಕಥೆಗಳು ಕೇಳಿ ಬರ್ತಾ ಇತ್ತು, ಹಂಗಂತೆ ಹಿಂಗಂತೆ, ಹಂಗಾಗಿದೆ ಅಂತ ಹಿಂಗಾಗಿದೆ ಅಂತ.
ಆಗ್ಲಿ,
SIT ರಚನೆ ಆದ್ಮೇಲೆ ಒನ್ಸ್ ಫಾರ್ ಆಲ್ ಎಲ್ಲ ಕ್ಲಿಯರ್ ಆದಂಗ ಆಯ್ತಲ್ಲ.
ಈಗ ಕ್ಲಿಯರ್ ಆದಂಗೆ.
ಸೊ ಅದು SIT ರಚನೆಯಿಂದ ನಮ್ಮ ಭಾವನೆಗಳು ಇನ್ನಷ್ಟು ಗಟ್ಟಿ ಆಯ್ತೇ ಹೊರತು ನಮಗೆ ಒಂದು ಒಂದು ನಮ್ಮ ನಂಬಿಕೆಗಳು ಹುಸಿ ಆಗ್ಲಿಲ್ಲ ಅಲ್ವಾ? ಆ ನಿಟ್ಟಿನಲ್ಲಿ SIT ರಚನೆ ಒಂದು ಪ್ಲಸ್ ಪಾಯಿಂಟ್ ಆಯ್ತು.
ಆಗ್ಲಿ, ಆದ್ರೆ ನಾನ್ ಹೇಳೋದೇನಂದ್ರೆ ಯಾವುದೋ ಒಬ್ಬ ವ್ಯಕ್ತಿ ಅಂದ್ರೆ ಸಾವಿರಾರು ಜನ ಬಂದು ಸಾವಿರಾರು ಆರೋಪ ಮಾಡ್ತಾರೆ, ಎಲ್ಲದಕ್ಕೂ SIT ಮಾಡ್ಬಿಡ್ತೀರಾ ನೀವು?
ಬುರುಡೆ ಇಟ್ಕೊಂಡ್ ಬಂದಿದ್ದು.
ಬುರುಡೆ ಇಟ್ಕೊಂಡು ಫಸ್ಟ್ ಅದನ್ನ ಇನ್ಸ್ಪೆಕ್ಷನ್ ಮಾಡ್ಬೇಕು, ತನಿಖೆ ಮಾಡ್ಬೇಕು. ಯಾರ್ದು ಬುರುಡೆ, ಎಲ್ಲಿಂದ ತಂದ, ಅದಕ್ಕೆ ಕಾರಣ ಯಾರು? ಅವನ್ ಯಾವನ ಭೀಮಾ ಅಂತ ಬಂದಲ್ಲ, ಅವನ್ ಚಿನ್ನಯ್ಯ, ಅವನು ಯಾವುದೋ ಹಣದ ಆಮಿಷಕ್ಕಾಗಿ, ಯಾವುದೋ ಸ್ವಾರ್ಥಕ್ಕಾಗಿ ಏನಿಲ್ಲ ಒಂದು ತಂಡ, ಯಾವನ ಮಟ್ಟಣ್ಣವರಂತ ಇನ್ಯಾರೋ thimarodi ಅಂತ ಎಲ್ಲ ಏನ್ ಮಾಡಿದ್ರ ಧರ್ಮಸ್ಥಳಕ್ಕೆ ನೋಡಿ. ಅಂತ ಯಾವನು 100,000 ಜನ ಬರ್ಲಿ, ಲಕ್ಷ ಜನ ಬರ್ಲಿ, ಧರ್ಮಸ್ಥಳದ ಬಗ್ಗೆ ಇರುವಂತ ನಂಬಿಕೆ ಕಡಿಮೆ ಆಗಲ್ಲ.
ಆಲ್ ರೈಟ್ ಮೇಡಮ್, ಈಗ ನೀವು ಕೂಡ ಒಬ್ಬ ಹೆಣ್ಮಗಳಾಗಿ, ನಾನು ಕೂಡ, ಸೊ ನಾನು ಒಂದು ಚಾನೆಲ್ ನಲ್ಲಿ ಕೆಲಸ ಮಾಡ್ತೀನಿ, ನೀವು ಯಾವ್ದಾದ್ರು ರಾಜಕೀಯ ಪಕ್ಷದಲ್ಲಿದ್ದೀರಾ?
ನಾನು ಚಿಕ್ಕಮಗಳೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ, ಕಾಂಡೆ ಹೋಬಳಿ ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯೆಯಾಗಿ ಬಂದಿದ್ದೀನಿ.
ಯಾವ ಪಕ್ಷ?
ನಂದು ಬಿಜೆಪಿ.
ಬಿಜೆಪಿ ಪಕ್ಷ. ಸೊ ಹೆಣ್ಮಕ್ಳ ವಿಚಾರದಲ್ಲಿ ಒಬ್ಬ ರಾಜಕೀಯ ನಾಯಕರೇ ಆಗ್ಲಿ ಅಥವಾ ಪತ್ರಕರ್ತರೇ ಆಗ್ಲಿ, ದನಿ ಇಲ್ಲದವರ ಪರವಾಗಿ ದನಿ ಎತ್ತುವಂತದ್ದು ನಮ್ಮ ಒಂದು ಕರ್ತವ್ಯ ಅಂತ ನೀವು ಭಾವಿಸಿರ್ತೀವಿ, ನಾವು ಭಾವಿಸಿರ್ತೀವಿ. ಆದ್ರೆ ಧರ್ಮಸ್ಥಳದಲ್ಲಿ ಹೆಣ್ಮಕ್ಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿದೆ, ಬಹಳಷ್ಟು ಶವಗಳನ್ನ ಹೂತಾಕಿದ್ದೇನೆ ಅಂತ ಒಬ್ಬ ವ್ಯಕ್ತಿ ಬಂದಾಗ ಇನಿಷಿಯಲ್ ಸ್ಟೇಜ್ ಅಲ್ಲಿ, ಪ್ರಾರಂಭದಲ್ಲಿ ತಮ್ಗೆ ಏನ್ ಅನಿಸ್ತು?
ನಾನು ಇವತ್ತು ಹೊಸದಾಗಿ ಏನ್ ಧರ್ಮಸ್ಥಳಕ್ಕೆ ಬರ್ತಿಲ್ಲ. ನಾನು ಚಿಕ್ಕವಳಿಂದಾಗಿಂದ ಧರ್ಮಸ್ಥಳಕ್ಕೆ ಬರ್ತಾ ಇದ್ದೀನಿ. ವರ್ಷಕ್ಕೊಂದ್ಸರಿ ನ್ಯಾಚುರೋಪತಿಗೂ ಬರ್ತೀನಿ. ನೀವು ಕೇಳಿರ್ಬೋದು, ಯಥಾ ರಾಜ ತಥಾ ಪ್ರಜಾ ಅಂತ ಹೇಳಿ. ರಾಜರು ಹೇಗಿರ್ತಾರೋ ಪ್ರಜೆಗಳು ಹಾಗೆ ಇರ್ತಾರೆ. ಇಲ್ಲಿ ಈ ರಾಜರು ಯಾವುದೇ ರೀತಿಯಲ್ಲಿ ರಾಜ ಅಲ್ಲ, ಗೊತ್ತಾಯ್ತು ನೀವ್ ಹೇಳಿದ್ದು.
ಮೇಡಮ್, ಈಗ ರಾಜಮನೆತನ ಇಲ್ಲ, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ.
ಒಂದು ನಾನು ನಿಮಗೆ ಅದೊಂದು ಉದಾಹರಣೆ ಕೊಟ್ಟೆ. ನಾನಿಲ್ಲಿ ನ್ಯಾಚುರೋಪತಿಲಿ ಉಳಿದಿದಾಗ್ಲೂ ಸಹ ಆ ರೀತಿ ಒಂದೇ ಒಂದು ಬೆಳವಣಿಗೆ, ನಾವು ಒಂದಿನ ಅಲ್ಲ ಎರಡು ದಿನ ಅಲ್ಲ ಉಳಿಯೋದು, 10-15 ದಿನಗಟ್ಲೆ ಬಂದು ಉಳಿತೀವಿ, ಪ್ರತಿ ವರ್ಷಕ್ಕೊಂದ್ಸರಿ ಬಂದು ಉಳಿತೀವಿ. ಏನಾದ್ರೂ ಒಂದ್ ಸಣ್ಣ ಸೂಕ್ಷ್ಮತೆ ಆದ್ರೂ ನಮಗೆ ಕಾಣ್ಬೇಕಲ್ವಾ? ಆ ರೀತಿ ನನ್ನ ಗಮನಕ್ಕೆ ಯಾವತ್ತೂ ಬಂದಿಲ್ಲ.
ಬಟ್ ಈ ವ್ಯಕ್ತಿ ಬಂದಾಗ ಇಷ್ಟು ದೊಡ್ಡ ಆರೋಪ ಮಾಡಿದಾಗ ಏನ್ ಅನ್ಸ್ತು ತಮ್ಗೆ?
ಮನಸ್ಸಿಗೆ ಒಂದ್ ಕಡೆ ನೋವಾಯ್ತು. ಯಾಕೆಂದ್ರೆ ನಮ್ಮ ರಾಷ್ಟ್ರಾದ್ಯಂತ ಎಷ್ಟೊಂದು ದೇವಸ್ಥಾನಗಳಿದ್ದಾವೆ, ಯಾಕೆ ದೇವಸ್ಥಾನಕ್ಕೆ ಮಾತ್ರ ಗುಬ್ಬೆ ಕೂರಿಸ್ತಾರೆ, ಬೇರೆ ಯಾವುದೇ ಇಲ್ವಾ? ನಾನು ಅದ್ರ ಹೆಸರು ಹೇಳಲ್ಲ, ಬೇರೆ ಯಾವ್ದು ಇಲ್ವಾ? ಈಗ ಆಯ್ತು, ಅವ್ನು ಬಂದು ಹೋದ್ನಲ್ಲ, ಇನ್ನು ನಮ್ ಧರ್ಮ ಗಟ್ಟಿ ಆಯ್ತು. ಇವತ್ತು ನಾವು ಕಾಂಡೆ ಹೋಬಳಿಯಿಂದ ನೂರಾರು ಜನ 60-70 ಗಾಡಿಲಿ ನಾವು ಬಂದಿದೀವಿ ಚಿಕ್ಕಮಗಳೂರು ಜಿಲ್ಲೆಯಿಂದ. ಅದೊಂದು ಕಾಂಡೆ ಹೋಬಳಿ ಅಂತ ಒಂದು 5 ಪಂಚಾಯತಿ 6 ಪಂಚಾಯತಿ ಒಂದು ಹೋಬಳಿ ಅದು. ಅದು ಸಿರ್ವಾಸೆ ಗ್ರಾಮ ಪಂಚಾಯತಿಯವರು ಬಂದಿದ್ದಾರೆ, ಬಸರಳ್ಳಿ ಗ್ರಾಮ ಪಂಚಾಯತಿಯವರು ಬಂದಿದ್ದಾರೆ. ಅವರೆಲ್ಲರೂ ಒಂದೇ ಸಲ ನಾ ಧರ್ಮಸ್ಥಳಕ್ಕೆ ಬರ್ತೀರಾ ಅಂತ ಕೇಳಿದ್ದು ಒಂದೇ ಕ್ಷಣ.
ಟೈಮಿಂಗ್ ಈಗ ನೀವು ಈ ಒಂದ್ ಸುಮಾರು ಒಂದು 20 ದಿನಗಳಿಂದ ಇದು ನಡೀತಾ ಇದೆ ನಾಟಕ. ಬಟ್ ಈಗ ತಾವು ಬಂದಿದ್ದೀರಲ್ಲ, ಅಂದ್ರೆ ಈ ಒಂದು ಸಮಯ ಇದೊಂದು ಹೇಗೆ ನಿಮ್ಗೆ ಸರಿಯಾದ ಸಮಯ ಅಂತ ಅನ್ಸುತ್ತೆ?
ಮೇಡಮ್, ಯಾರ ಮೇಲಾರು ಈ ತನಿಖೆ ಆಗ್ತಾ ಇತ್ತು. ನಮ್ಮ ಪೊಲೀಸ್ನವ್ರು ಏನು ಭಕ್ತರಿಗಿಂತ ಪೊಲೀಸರೇ ಧರ್ಮಸ್ಥಳದಲ್ಲಿ ಜಾಸ್ತಿ ಜನ ಕೂತಿದ್ರು. ಆ ಟೈಮಲ್ಲಿ ಬಂದ್ರೆ ಕೆಲವೊಬ್ರಿಗೆ ಹೊರಟ್ರೆ, ಓ ನಾವ್ ಹೆಂಗ್ ಬರೋದು, ಪೊಲೀಸ್ ಇರ್ತಾರಲ್ಲ, ಎಷ್ಟೇ ಆದ್ರೂ ಕಾಕಿ ಗಟ್ಟೆ ಭಯ ಅನ್ನೋದೊಂದೇ ಇದ್ದೇ ಇರುತ್ತೆ ಸಾಮಾನ್ಯ ಮನುಷ್ಯರಿಗೆ.
ಒಂದು ಭಯ ಇತ್ತಾ?
ನಾವಿಲ್ಲ ಬಿಡಿ, ನಾವು ರಾಜಕೀಯದವರು ಯಾವ ಬೇಕಾದ್ರೂ ಯಾರಿಗೂ ಎದುರಲ್ಲ, ಯಾಕೆ ನಾವು ಸತ್ಯವಾಗಿರ್ತಿದೀವಿ. ಆಗ ಎಲ್ಲರನ್ನೂ ಒಂದ್ ಜನನ ಹೊಂದಾಣಿಸ್ಕೊಂಡ್ ಬರೋ ಸ್ವಲ್ಪ ಲೇಟ್ ಆಯ್ತು.
ತನಿಖೆಗೆ ಅಡ್ಡಿ ಆಗ್ಬಾರ್ದು ಅಂತಕ್ಕೋಸ್ಕರ ಬಂದಿಲ್ಲ.
ನಮ್ಗೆ ಅದು ಒಂದು ಇರ್ಬೋದೇನೋ, ಆದ್ರೆ ನಮ್ಮ ಧರ್ಮ ರಕ್ಷಣೆ ಚೆನ್ನಾಗಿದೆ. ನಾವು ಮಂಜುನಾಥ ಸ್ವಾಮಿ ಭಕ್ತರು.
ಇದ್ರಲ್ಲಿ ರಾಜಕೀಯ ಇದೆ ಅಂತ ಅನ್ಸುತ್ತೆ.
ಮೇಡಮ್, ಈಗ ಬಿಜೆಪಿ ಅವರು ಇದನ್ನ ರಾಜಕೀಯಕ್ಕೆ ಬಳಸ್ಕೊಳ್ತಾ ಇದ್ದಾರೆ ಅಂತ ಆಡಳಿತ ಪಕ್ಷ ಆರೋಪ ಮಾಡ್ತಾ ಇದ್ದಾರೆ. DK Shivakumar ಅವರು ಕೂಡ ಆರೋಪ ಮಾಡ್ತಾ ಇದ್ದಾರೆ.
ಯಾವುದೇ ಕಾರಣಕ್ಕೂ ಇಲ್ಲ ಮೇಡಮ್, ಇದು ಧರ್ಮದ ಪರವಾಗಿ ಎಲ್ಲ ಇರೋದು. ಯಾವ ಎಲ್ಲಾ ಪಕ್ಷದವರು ಕೂಡ ನಮ್ಮ ಧರ್ಮಸ್ಥಳದ ಭಕ್ತಾದಿಗಳೇ. ಇಲ್ಲಿ ಏನಾಗಿದೆ ಅಂದ್ರೆ ಪೂಜ್ಯರು ಮಾಡ್ತಿರುವಂತ ಒಳ್ಳೆ ಕೆಲಸನ ಕೆಲವರು ಸಹಿಸಕ್ ಆಗ್ತಾ ಇಲ್ಲ. ಇದಕ್ಕೇನಾದ್ರೂ ಮಾಡಿ ಮಸಿ ಬೆಳ್ಬೇಕನ್ನೋ ಇದು ಶಕ್ತಿ ಅಷ್ಟೇ ಇದು. ಇದನ್ನ ಯಾವುದೇ ಕಾರಣಕ್ಕೂ ಅದು ಫಲಿಸೋದಿಲ್ಲ. ಧರ್ಮಾಧಿಕಾರಿಗಳೇ ಧರ್ಮಾಧಿಕಾರಿಗಳಾಗಿರ್ತಾರೆ, ಅವರ ಕುಟುಂಬವೇ ಧರ್ಮಾಧಿಕಾರಿಗಳಾಗಿರ್ತಾರೆ, ಅದ್ರಲ್ಲಿ ಯಾವುದೇ ಮಾತಿಲ್ಲ. ಇದು 100 ವರ್ಷ ಆಗ್ಲಿ 1000 ವರ್ಷ ಆಗ್ಲಿ ಅವ್ರು ಮಾಡ್ತಿರಕ್ಕೆ ಒಳ್ಳೆ ಕೆಲಸಗಳಿಗೆ ಭಗವಂತ ಯಾವತ್ತೂ ಕೃಪೆ ಇದ್ದೇ ಇರುತ್ತೆ ಮೇಡಮ್.
ಅಲ್ಲ, ಅವ್ರ ಕುಟುಂಬದ ಅವ್ರ ಆಸ್ತಿ ಅವ್ರು ಮಾಡ್ತಾರೆ ಕರೆಕ್ಟ್, ಬಟ್ ಯಾವ ಷಡ್ಯಂತ್ರ ಇರ್ಬೋದು ಇದು ಅಂತ?
ಮೇಡಮ್, ಷಡ್ಯಂತ್ರ ಅಂದ್ರೆ ಇಲ್ಲಿ ಸ್ವಲ್ಪ ಮಾಫಿಯಾ ನಡೆಸಬೇಕಿತ್ತು, ಅದು ಆಗ್ಲಿಲ್ಲ ಅವರಿಗೆ. ಅದಕ್ಕೋಸ್ಕರನೇ ಮಾಡಿದ್ದು, ಮತ್ತೇನು ವಿಷಯನ ಅಲ್ಲ ಇಲ್ಲಿ. ಇಲ್ಲ, ಆಗ್ಲಿಲ್ಲ, ಪೂಜ್ಯರ ಅವಕಾಶ ಕೊಡ್ಲಿಲ್ಲ. ಇದು ಧರ್ಮದಲ್ಲೇ ನಡೆಯುವಂತ ಸ್ಥಳ ಇದು.
ಬಟ್ ಈ ಒಂದು ವಿಚಾರದಲ್ಲಿ ಸರ್, ಧರ್ಮಾಧಿಕಾರಿಗಳು SIT ರಚನೆಯನ್ನ ಸ್ವಾಗತಿಸಿದ್ರು. ತನಿಖೆ ನಡೆಯುವಂತ ಸಂದರ್ಭದಲ್ಲಿ ಅವ್ರು ಏನನ್ನೂ ಮಾತನಾಡಿಲ್ಲ, ಮೌನವಾಗೇ ಇದ್ರು. ಅದಾದ್ಮೇಲೆ ವಿಷಯಗಳು ತಂತಾನೇ ಒಂದೊಂದೇ ಒಂದೊಂದೇ ಬಿಚ್ಕೊಳ್ಳೋದಕ್ಕೆ ಆರಂಭ ಆಯ್ತು. ಇವತ್ತು ನಾನು ತಪ್ಪು ಮಾಡಿದ್ದೇನೆ ಅಂತ ಆತ ಹೇಳ್ಕೊಳ್ಳೋವರೆಗೆ ಬಂತು. ಸೊ ಇಂತಹ ಸಂದರ್ಭದಲ್ಲಿ ಒಟ್ಟಾರೆ ಈ ಒಂದು ಇಡೀ ತನಿಖೆಯ ಸಂದರ್ಭದಲ್ಲಿ ಹೆಗಡೆ ಅವರ ಆ ಮೌನ ಮತ್ತು ಯಾವುದೇ ರೀತಿಯಾದಂತಹ ಸಣ್ಣ ಆಗ್ರಹವೂ ಇಲ್ಲದ ನಡೆನುಡಿ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಧರ್ಮೋ ರಕ್ಷತಿ ರಕ್ಷಿತಃ ಅಂತ. ಧರ್ಮವನ್ನ ನಾವು ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನ ರಕ್ಷಣೆ ಮಾಡ್ತದೆ ಅಂತ. ಈಗಾಗಲೇ ಇವೆ, ತುಂಬಾ ವ್ಯಾಖ್ಯಾನ ಇದೆ.
ಧರ್ಮಕ್ಕೆ ಬಹಳ ವ್ಯಾಖ್ಯಾನಗಳಿದೆ ಸರ್.
God does everything for good ಅಂತ. ಪರಮಾತ್ಮ ಏನ್ ಮಾಡ್ತಾನೆ ಅದೆಲ್ಲವೂ ಕೂಡ ಒಳಿತಿಗಾಗಿ, ಒಳ್ಳೇದಕ್ಕಾಗಿ ಅಂತ. ಇವತ್ತು ಏನ್ ರಚನೆ ಮಾಡಿದ್ರು, ಏನ್ ತನಿಖೆ ಮಾಡಿದ್ರು ಅವೆಲ್ಲವೂ ಕೂಡ ಒಳ್ಳೇದಾಗಿದೆ, ನಮಗೆ ಗಟ್ಟಿಯಾಗಿದೆ.
ಕರೆಕ್ಟ್.
ನಾವು ಪ್ರತಿ ಸಾರಿಯೂ ಕೂಡ ಪರಮಾತ್ಮ ಮಂಜುನಾಥ ಅಂತ ಹೇಳಿ ಪ್ರಾರ್ಥನೆ ಮಾಡುವಂತಹ ಎಲ್ಲ ಭಕ್ತ ಜನ ತುಂಬಾ ಇದ್ದಾರೆ. ಆಯ್ತಾ?
ನ್ಯಾಯ ಇದೆ ಅಂತ ಈ ಧರ್ಮಸ್ಥಳ ಫೇಮಸ್ ಫಾರ್ ನ್ಯಾಯ.
ಸತ್ಯ ಸತ್ಯ, ಹೌದು,
ಒಂದು ಕಳ್ಳತನ ಆಗ್ಲಿ, ಒಂದು ಮೋಸ ಆಗ್ಲಿ, ಒಂದು ವಂಚನೆ ಆಗ್ಲಿ, ಒಂದು ಸುಳ್ಳು ಆಗ್ಲಿ, ದ್ರೋಹ ಆಗ್ಲಿ, ಏನೇ ಆದ್ರೂ ಕೂಡ ಹಣ ಕೊಟ್ಟು ಕಳಿಸಿದ್ರೆ ಸಾಕು ಮಂಜುನಾಥ ಸ್ವಾಮಿ ಅದು ಬಗೆಹರಿಸ್ತಾನೆ ಅನ್ನುವಂತ ನಂಬಿಕೆ.
ಖಂಡಿತ ಖಂಡಿತ.
ಅಂತಹ ನ್ಯಾಯಸ್ಥಾನದ ಬಗ್ಗೆ ಅನ್ಯಾಯದ ಮಾತುಗಳು ಕೇಳಿ ಬಂದಾಗ ಒಂದು ಕ್ಷಣಕ್ಕೆ ನಮ್ಮ ನಂಬಿಕೆ ಶೇಕ್ ಆದಂಗ ಆಯ್ತು ಅಂತ ಅನ್ಸುತ್ತಾ ನಿಮ್ಗೆ?
ಇಲ್ಲ, ಈಗ ಏನಾಯ್ತು ಅಂದ್ರೆ, ಈ ಒಬ್ಬ ಭಕ್ತ ಒಂದು ಶಿಲೆಯನ್ನ ನೋಡಿ ಪ್ರಾರ್ಥನೆ ಮಾಡ್ತಾನೆ, ಪರಮಾತ್ಮ ನೀನು ಆ ಶಿಲೆ ನೀನು ಪರಮಾತ್ಮ ಆಗ್ಬಿಟ್ಟಿಯಲ್ಲ ಅಂತ ಹೇಳಿ. ಆದ್ರೆ ಆ ಶಿಲೆ ಹೇಳ್ತದೆ, ನಾನು ಎಷ್ಟು ಉಳಿ ಪೆಟ್ಟು ತಿಂದಿನಿ ಅಂತ ನಿನಗೆ ಗೊತ್ತೇನೋ ಮಾರಾಯ, ಅದ್ ತಿಂದು ತಿಂದು ಇವತ್ತೇನೋ ಹೂವಿನಾರ ಹಾಕ್ಸ್ಕೊಂಡಿದ್ದೀನಿ ಅಷ್ಟೇ, ಆ ತಿಂದಿರೋ ಪೆಟ್ಟು ನನಗೆ ಗೊತ್ತು ಅಂತ ಹೇಳ್ತಾರೆ. ಹಾಗೆ ಅವೆಲ್ಲ ನೋವುಗಳನ್ನ ಸಹಿಸ್ಕೊಂಡು, ಅಪಮಾನ ಅವಮಾನ ಸಹಿಸ್ಕೊಂಡಾಗ್ಲೇ ಸನ್ಮಾನ ಆಗಂತದ್ದು. ಅದರಲ್ಲಿ ಇರ್ತಕ್ಕಂಥ ಕೊಳೆ ಎಲ್ಲ ಹೋದಾಗ್ಲೇ ಕೂಡ ಒಳಿತಿಗೆ ನಾವು ಒಳಿತಿನ ದಾರಿಗೆ ನಾವು ಬರುವಂಥದ್ದು. ನಾವು ಭಕ್ತರು ಎಲ್ಲರೂ ಕೂಡ ನಾವು ಮನೆಯಲ್ಲಿದ್ದು ಪರಮಾತ್ಮ ಮಂಜುನಾಥ ಕಾಪಾಡು ಅಂತ ಹೇಳಿ ನಮ್ಮ ಮನೇಲಿ ಶ್ರಾವಣದಲ್ಲಿ, ದೀಪಾವಳಿಯಲ್ಲಿ, ಕಾರ್ತಿಕ ಮತ್ತೆ ಯಾವುದೋ ಪೂಜೆ ಪುನಸ್ಕಾರಗಳಲ್ಲಿ, ಮದುವೆ ಮಂಜಿಲಿ ಎಲ್ಲ ತೆಗೆದು ಕಾಸು ತೆಗೆದು ಕಟ್ಟಿ ಆಯ್ತಾ ಪರಮಾತ್ಮ ನೆನೆಸುವಂತವ್ರು ನಾವು ಇಲ್ಲ ಜೊತೆಗೆ ಅಂತ ಹೇಳಿದ್ರೆ ಆ ಧರ್ಮದ ಆ ಭಾವನೆಗಳು ನಮ್ಮಿಂದ ಅಳಿಸಿ ಹೋಗ್ತದೇನೋ, ಅದು ಉಳಿಬೇಕು, ಅದರಿಂದ ಸಂಸಾರಗಳು ಚೆನ್ನಾಗಾಗ್ಬೇಕು, ಒಳ್ಳೆ ರೀತಿಯಲ್ಲಿ ಇರಬೇಕು ಅಂತ. ಎಲ್ಲ ಸಂಸಾರಗಳಿಗೆ ಸರ್ಕಾರ ನಾನು ಬದ್ಧನಿದ್ದೇನೆ, ನಾನು ಬೇಕಾಗಿದ್ದನ್ನು ಮಾಡ್ತೇನೆ ಅಂತ ಹೇಳಿದ್ರೆ ಎಲ್ಲ ಸುಳ್ಳು. ಧರ್ಮ ಆಚರಣೆ ಇದ್ದಾಗ ಮಾತ್ರ ಎಲ್ಲ ಸಂಸಾರಗಳು ಸುಖವಾಗಿರಕ್ಕೆ ಸಾಧ್ಯ ಆಗ್ತದೆ.
ಮಕ್ಕಳು ಮರೆಯು ಕೂಡ ಬುದ್ಧಿ ಕಲಿತಾರೆ, ಎಲ್ಲರೂ ಕೂಡ ಒಳ್ಳೆ ದಾರಿಗೆ ಹೋಗ್ತಾರೆ.
All right.